ಮಿಥುನ ರಾಶಿಯವರಿಗೆ ಈ ವರ್ಷ ಕೆಲಸ ಕಾರ್ಯಗಳ ಬದಲಾವಣೆ, ಅಂದರೆ ಎಲ್ಲಿ ಕೆಲಸ ಮಾಡ್ತಾ ಇದ್ದೀರೋ ಆ ಜಾಗದ ಬದಲಾವಣೆ ಆಗುತ್ತೆ. ಒಂದು ಸ್ವಲ್ಪ ನೋವಿನಿಂದಲೇ ಆಗುತ್ತೇನೋ, ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ನು ತೃಪ್ತಿಕರವಾಗಿ ಆ ಕಾರ್ಯಗಳು ಆಗಲ್ಲ. ಹಾಗಾಗಿ ಏನೇ ಮನಸ್ತಾಪಗಳು ಬಂದರೂ ಡಿಸೆಂಬರ್ವರೆಗೂ ಅದನ್ನು ಶಾಂತವಾಗಿ ಮೌನವಾಗಿ ಮುಂದುವರಿಸಿ, ಸಾಧ್ಯವಾದಷ್ಟು ಹುಲ್ಲನ್ನು ಬೆಳೆಸಿ, ಆ ಹುಲ್ಲನ್ನು ಪ್ರತಿನಿತ್ಯವೂ ಅಥವಾ ದಿನ ಆಗಲಿಲ್ಲ ಅಂದರೆ ಬುಧವಾರದ ದಿನನಾದರೂ 21 ಗರಿಕೆಯನ್ನು ಕಿತ್ತು ಅದನ್ನು ಗಣಪತಿಗೆ ಅರ್ಪಣೆ ಮಾಡ್ತಾ ಬನ್ನಿ. ಅವನು ನಿಮ್ಮ ಕಷ್ಟಗಳನ್ನು ದೂರ ಮಾಡ್ತಾನೆ. ಶನಿಯು ಮೀನರಾಶಿಯಲ್ಲಿ ಸಂಚರಿಸುವಾಗ ಮನಸ್ಸಿಗೆ ಬೇಸರ, ಎಲ್ಲ ಇವತ್ತಿಡೀ ಖುಷಿ ಪಟ್ಟಿದ್ದೀನಿ ಅಂದರೆ ನಾಳೆ ಬೆಳಗ್ಗೆ ಕಣ್ಣೀರು ಹಾಕೊಂಡ್ ಮಾಡ್ತಾನೆ. ಇವತ್ತಿಡೀ ನಾನೆಲ್ಲೋ ಸಮಯ ಕಳೆದಿದ್ದೀನಿ ಅಂದರೆ ನಾಳೆ ಬೆಳಗ್ಗೆ ಅನಾರೋಗ್ಯದಿಂದ ಮಲಗೋ ಹಾಗೆ ಮಾಡ್ತಾನೆ. ಹಾಗಾಗಿ ಸತತವಾಗಿ ಗಣಪತಿನ ಪೂಜೆ ಮಾಡಿ.